ರಾಜ, ಎಲ್ಲ ಅಡುಗೆ ಆಗೈತೆ ತಾನೆ? ಹಾಂ, ಎಲ್ಲರನ್ನೂ ಕರೀಲ ಊಟಕ್ಕೆ ನಾನು? ಹಾಂ.
ಹ್ಞೂ ಕರಿಯಪ್ಪ, ಬೇಗ ಬೇಗ ಊಟಕ್ಕೆ ಇಡೋಣ. ಹ್ಞೂ ಕರಿ ಕರಿ ಎಲ್ರೂ. ತಿರ್ಗಾ ಹಂಗೆ ಹೋಗ್ಬಿಡ್ತಾರೆ, ಮುಹೂರ್ತ ಆಯ್ತು ಅಂತ ಹೇಳಿ ಊಟ ತಡ ಆದರೆ ಹೋಗ್ಬಿಡ್ತಾರೆ ಎಲ್ಲ ಮಂತಕ್ಕೆ. ಕಳ್ಸೋಗು ಎಲ್ಲರನ್ನೂ. ಗುಂಡಜ್ಜಿ, ಲಸ್ಮಕ್ಕಯ್ಯ, ಭಾಗ್ಯಕ್ಕಯ್ಯ, ಭಾನು ಅಕ್ಕ ಎಲ್ಲರನ್ನೂ ಕರಿಯೋಗಿ ಹೋಗಿ.
ಸರಿಯಪ್ಪ, ಆಯಿತು, ಎಲ್ಲರನ್ನು ಕಳಿಸ್ತೀನಿ. ಒಬ್ಬೊಬ್ರನ್ನ ಎಲ್ಲರನ್ನೂ ಕುಂಡಿಸ್ಬಿಟ್ಟು ಊಟಕ್ಕೆ ಇಡ್ರಿ ನೀವು ಹಂಗೆ ಬಂದಾರ್ಗೆ. ಹಾಂ.
ಹ್ಞೂ ಸರಿಯಪ್ಪ ಆಯಿತು. ಕಾಂತ ಅಲ್ಲ ಇದ್ದಾನೆ, ಕಾಂತನು ನಾನು ಎಲ್ಲ ಊಟಕ್ಕೆ ಬಡಿಸ್ತೀವಿ, ನೀನು ಹೋಗಿ ಕಳ್ಸೋಗು ಎಲ್ಲರನ್ನೂ. ಓ ಗುಂಡಜ್ಜಿ, ಹೇ ಗುಲಾಬಿ, ಬರ್ರಿ ಬರ್ರಿ ಕುತ್ಕೊ ಬರ್ರಿ ಇತ್ಲಾಗೆ. ಗುಂಡಜ್ಜಿ, ಎಲ್ಲಿ ನಿನ್ನ ಮೊಮ್ಮಗ ಮಂಜುನು ಕರ್ಕ ಬರಕ್ಕಿಲ್ಲಿ?
ಅಯ್ಯೋ, ಮದ್ವೆ ಎಲ್ಲ ಮುಗಿಲಿ, ನಾನು ಆಮೇಲೆ ಉಂಬಕ್ ಬರ್ತೀನಿ ಕಣಜ್ಜಿ ಅಂತ ಹೇಳಿನಪ್ಪ. ಈಗಲಾಗ್ಲ ಬತ್ತಾನೆ ಅನ್ಸುತ್ತೆ. ಹಾ, ಮದ್ವೆ ಅಂದ್ರೆ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಹೇಳಿ ತಡ ಮಾಡ್ತಾರೆ, ಅಲ್ಲಿ ಹೋಗಿ ಯಾರು ಕಾಯ್ತಾರೆ? ನಾನು ಆಮೇಲೆ ಬರ್ತೀನಿ, ನೀವು ಹೋಗಜ್ಜಿ ಅಂತಂದ. ಈಗ ಬತ್ತಾನಿರು. ಬಾರೆ ಲಸ್ಮಕ್ಕ, ಗುಲಾಬಿ, ಬರೀ ಕುತ್ಕೊಂಬಂತ್ಲಾಗಿ.
ಓ ಸಾಕಕ್ಕಯ್ಯ, ಭಾಗ್ಯಕ್ಕಯ್ಯ, ಹಾಂ ಭಾನು ಅಕ್ಕ, ಬರ್ರಿ ಬರ್ರಿ ಕುತ್ಕೊ ಬರ್ರಿ ನೀವು ಬರ್ರಿ ಜಲ್ದ್ ಎಲ್ಲರೂ ಒಂದು ಪಂಕ್ತಿ ಕುತ್ಕೊಬಿಟ್ರೆ ಊಟಕ್ಕೆ ಇಡಕ್ಕೆ ಚೆನ್ನಾಗಿರುತ್ತೆ. ಹಾಂ.
ಅಲ್ಲಪ್ಪ ರಾಜ, ಆ ಊಟಕ್ಕೆ ಏನ್ ಮಾಡ್ಸಿದೀರಾ? ಆ ಬದ್ನೆಕಾಯಿ ತೊಟ್ಟು ಮಾಡ್ಸಿದ್ರೆ. ಕೇಳೋದ್ ನೋಡು, ಊಟಕ್ಕೆ ಏನ್ ಮಾಡ್ಸಿದೀರಾ ಅಂತಾನ. ಸಾಕಮ್ಮ ಬಾ, ಕುಕ್ಕ ಬಾ, ತಂದಿಕ್ತಾರಲ್ಲ ಅವಾಗ ಗೊತ್ತಾಗುತ್ತೆ ಏನೇನ್ ಮಾಡ್ಸವ್ರೆ ಅಂತಾನ. ಹಾ, ನೀನೇನ್ ಅದ್ನೇನ್ ಕೇಳಕ್ ಹೋಗಿದ್ಯಮ್ಮ, ಏನ್ ಮಾಡ್ಸಿದ್ರಾ ಅಂತಾನ. ಅಯ್ಯೋ, ನಾನು ಏನೋ ಕೇಳಿನಮ್ಮ, ನೀನ್ ಯಾಕೆ ಹಂಗಾಡ್ತಿ, ಸುಮ್ಮನಿರು. ಹಾ, ನಾನೇ ನಿನ್ ಕೇಳಿನಿ, ರಾಜನ್ ಕೇಳ್ತಿರೋದು.
ಅಯ್ಯೋ ಇರ್ಲಿ ಬಿಡು ಭಾಗ್ಯಕ್ಕಯ್ಯ, ಕೇಳೋದೇನು ತಪ್ಪಿಲ್ಲ. ಒಬ್ಬಟ್ಟು, ಆಮೇಲೆ ಪಾಯಸ, ಬೂಂದಿ, ಲಾಡು ಎಲ್ಲ ಮಾಡ್ಸಿದೀವಿ ಕಣ ಸಾಕಕ್ಕಯ್ಯ. ಹ್ಞೂ ಕುತ್ಕ, ಬುಸ್ ಬುಸ್ನಾಗನು ಕರ್ಕ ಬರ್ಬೇಕು ತಾನೆ.
ಬಾ ಅಂತ ಹೇಳಿನಪ್ಪ, ಹೆಂಗ ಆಮೇಲೆ ಬರೋದಾದ್ರೆ ಬರ್ತೀನಿ ಅಂತಂದ. ಹಾ, ಸಾಕು ಬಾರೆ ಸಾಕಮ್ಮ, ಬಾ, ಉಂಡು ಹೋಗ್ಬೇಕು ನಾವಿನ್ನ ಬದುಕದ ಮಂತಾಗೆ, ಬಾ ಕುಕ್ಕ ಬಾ. ಐ ಪದ್ವತ್ತೆ ಆಲೆ ಉಂಬ ಕುಕ್ಕಂಡವ್ರೆ ಇವ್ರು ಸರುನು. ಬಾ ನಾವು ಕುಕ್ಕಮ್ಮನ ಜಲ್ದು. ಎಲ್ಲ ಕುಕ್ಕಂಡವ್ರೆ ನೋಡು.
ಓ ಪದ್ದು, ಏನ್ ಪದ್ದು, ಹೊಸ ಬಟ್ಟೆ ಆಲೇನೆ ಬಿಚ್ಚಾಕ್ಬಿಟ್ಟಿದ್ಯಾ, ಹಳೇದೇ ಇಟ್ಕೊಂಡಿದ್ಯಾ ಯಾಕೆ?
ಅಯ್ಯೋ, ಹೊಸಾದಿಕ್ಕೊಂಡು ಉಂಬ ಕುಕ್ಕಮಕ್ಕ ಆಗಲ್ಲ, ಅದಕ್ಕೇನೆ ಹಳೇದೆ ಇಕ್ಕೊಂಬಂದೆ ಹೊಸಾದ ಬಿಚ್ಚಾಕಿ. ಹಾ, ಏನ ಏನ ನಾವೂನು ಕಾವೇರಿನೂ ಎಲ್ಲಿ ಕುಕ್ಕಮ್ಮದು ಉಂಬಕ್ಕೆ?
ಇನ್ನೆಲ್ಲಿ ಕುತ್ಕೊಂತೀರಾ, ಇಲ್ಲೇ ಕುಂತಿಲ್ವೇ ಎಲ್ಲರೂ? ಲಸ್ಮಕ್ಕಯ್ಯ, ಗುಂಡಜ್ಜಿ, ಗುಲಾಬಿ ಎಲ್ಲರೂ ಅವ್ರ ಮಗ್ಲಾಗೆ ಕುತ್ಕೊಳ್ರಿ ನೀವೂನು. ಹಾ.
ಕುಕ್ಕಳೆ ಕಾವೇರಿ, ಇಲ್ಲೇ ಕುಕ್ಕ, ಲಸ್ಮಕ್ಕ ಇಲ್ಲೇ ಐತಲ್ಲ, ಇಲ್ಲೇ ಕುಕ್ಕಮ್ಮನ ಕುಕ್ಕ.
ಅಣ್ಣ ಅಣ್ಣ, ಎಲ್ಲರೂ ಊಟ ಕುತ್ಕೊಂಡ್ರಾ? ಊಟಕ್ಕೆ ಬಡಿಸ್ಲಾ? ಹ್ಞೂ ಕುತ್ಕೊಂಡಿದ್ದಾರೆ ಕಣ ಕಾಂತ, ಇವರೆಲ್ರಿಗೂ ಊಟಕ್ಕೆ ಬಡ್ಸೋಣ. ಹ್ಞೂ ಸರಿ ಅಣ್ಣ, ಇವರೆಲ್ರಿಗೂ ಊಟಕ್ಕೆ ಬಡ್ಸೋಣ.
ಅಯ್ಯೋ ಅಯ್ಯೋ ಅಯ್ಯೋ, ಆಲೆ ಊಟ ಮಾಡ್ತಾ ಇದಾರೆ ಎಲ್ಲರೂ. ಹಾ, ನಾನು ಉಣ್ಬೇಕಪ್ಪ, ನನಗೂ ಹೊಟ್ಟಸ್ಬಿಟ್ಟೈತೆ. ರಾಜಾ, ಜಲ್ ಜಲ್ದ ಉಂಬಕ್ ತಂದಿಕ್ಕಪ್ಪ, ನಾನು ಮೂರ್ತ ಆಗ್ಲಿ ಉಂಬನ ಅಂತ ಹೇಳಿ ಎದ್ದಾಗಿ ನಾನು ತಿಂಡಿನೂ ತಿಂದಿಲ್ಲ, ಬರೀ ಹೊಟ್ಟೆಗೆ ಇದ್ದೀನಿ, ಹೊಟ್ಟಸ್ಬಿಟ್ಟೈತಪ್ಪ ಹಂಗೇನೆ. ಹಾ, ತಡ್ಕಮಕ್ಕಾಗಲ್ಲ ನನಗೆ. ಬಾ, ನಾನು ಶಿವಮ್ಮನೂ ಇಲ್ಲೇ ಕುಕ್ಕಂತೀವಿ, ನಮಗೂ ತಂದು ಬಡಿಸ್ರಪ್ಪ ಜಲ್ ಜಲ್ದು. ಅಯ್ಯೋ ಅಜ್ಜಿ, ಮನೆಯವರೆಲ್ಲ ನಾ ಕೊನೆ ಕೂಟ ಮಾಡ್ಬೇಕಂತೆ, ನೀನೇನ್ ಮೊದ್ಲೇ ಬಂದಿದೀಯ? ಹೋಗು ಹೋಗು. ಚಿಕ್ಕಮ್ಮ, ಆಮೇಲೆ ಅಣ್ಣಯ್ಯ, ಅಪ್ಪಯ್ಯ, ಮಲ್ಲಿ ಎಲ್ಲಾರು ಉಣ್ತಾರಲ್ಲ, ಅವ್ರ ಜೊತೆ ನೀನು ಉಣ್ಮೆಂತೆ ಹೋಗು. ಹಾ, ಅಲ್ಲೇ ಬಂದಲ್ಲ, ನಾವಂತೂ ಸಣ್ಣ ಹುಡುಗರು ಅದಕ್ಕೆ ಉಮ್ತಾ ಇದ್ದೀವಿ. ಹಾ ಹೌದಾ, ಅಕ್ಕೆ ಕಣೆ ಪದ್ದು, ನಾನು ನಿನ್ ಜೊತೆಗೆ ಉಂಬನ ಅಂತ ಬಂದೆ. ಹಾ, ಸರ್ಕಳ್ರಿ ಅತ್ತತನ ಗುಂಡಮ್ಮ, ಒಂದಿಟ್ಟಿಟ ಸರ್ಕಳ್ರಿ ಎಲ್ಲರೂ ಅತ್ಲಾಗೆ. ಹಾ, ನಾನು ಶಿವಮ್ಮ ಇಬ್ರು ಕುಕ್ಕಂತೀವಿ ಇಲ್ಲಿ. ಅಯ್ಯೋ, ಆಮೇಲೆ ಕೊನೆ ಕುಣ್ಮೆಂತೆ ಅಂದ್ರೆ ಈ ಅಜ್ಜಿ ಬಂದು ಇವಾಗೇ ಉಂಟೈತಂತೆ.
ಪದ್ದು, ಸುಮ್ನಿರಮ್ಮ, ನಿಮ್ಮ ಅಜ್ಜಿಗೆ ಹೊಟ್ಟೆ ಪಾಪ, ಎದ್ದಾಗ್ಲೂ ತಿಂಡಿ ತಿಂದಿಲ್ವಂತೆ, ಮುಹೂರ್ತ ಆದ್ಮೇಲೆ ಉಮ್ಮನ ಅಂತಾನ ಹೇಳ್ತಲ್ಲ ಅಜ್ಜಿನೇ. ಉಮ್ಲಿ ಸುಮ್ನಿರ. ಹಾ, ನೀವು ಮಾತ್ರ ಉಮ್ತಾ ಇದ್ದೀರಾ, ಅಜ್ಜಿನ ಮಾತ್ರನ ಕೊನೆ ಕುಮ್ಮು ಅಂತ ಹೇಳ್ತಾ ಇದ್ದೀರಾ. ಕುಕ್ಕಂಬ್ಲಿ ಬಿಡು. ಹಾ, ತಿಮ್ಮಜ್ಜಿ ಕುಕ್ಕ ಕೆಳಕ್ಕೆ ಬಾರಕ್ಕ, ಕುತ್ಕ ಬಾ ನೀನು. ಎಲ್ಲ ಕುತ್ಕೊಂಡಿದ್ದಾತು. ಕಾಂತ, ರಾಜ, ಹೋಗ್ರಪ್ಪ, ಜಲ್ ಜಲ್ದಿ ಊಟಕ್ಕೆ ಬಡಿಸ್ರಿ. ಹ್ಞೂ, ಕುಂತಿರಾರ ಎಲ್ಲಾರು, ಜಲ್ ಜಲ್ದಿ ಊಟ ಮಾಡ್ಕೊಂಡು ಹೋಗ್ಲಿ, ಆಮೇಲೆ ಮಿಕ್ಕಿದಾರೆಲ್ಲ ಬರ್ತಾರೆ. ಹಾ.
ಸರಿ ಅಜ್ಜಿ, ಆಯ್ತು, ಹಾಗೆ ಮಾಡ್ತೀವಿ ಹೇಳು. ಹ್ಞೂ ಕಾಂತ, ನಡಿ, ಊಟದ ತಗೊಂಬರೋಣ, ಎಲ್ರಿಗೂ ಬಡ್ಸೋಣ. ಹ್ಞೂ, ಎಲ್ರಿಗೂ ಊಟಕ್ಕೆ ಬಡಿಸಿದಾಯ್ತು. ನಿಧಾನವಾಗಿ ಎಲ್ಲರೂ ಊಟ ಮಾಡಿ. ಗುಂಡಜ್ಜಿ, ಲಸ್ಮಕ್ಕಯ್ಯ, ಗುಲಾಬಿ, ಎಲ್ಲರೂ ಊಟ ಮಾಡ್ರಿ. ಪದ್ದು, ಕಾವೇರಿ, ಊಟ ಮಾಡಮ್ಮ.
ಅಯ್ಯ ಕಾವೇರಿ, ಮೈಸೂರು ಪಾಕ್ ಮಾಡ್ಸಾರೆ ಕಣಿ. ಅವಾಗ್ಲೇ ನಾವು ಹೋಗಿ ನೋಡಿದಾಗ ಮೈಸೂರು ಪಾಕ್ ಇರ್ಲಿಲ್ಲ ಅಲ್ವೇ ಅಲ್ಲಿ? ಹಾ, ಹ್ಞೂ, ಇರ್ಲಿಲ್ಲ ಕಣೆ ಪದ್ದು ಅತ್ತಿ. ಎಲ್ಲಿಗೆ ಇಕ್ಕಿದ್ರಪ್ಪ? ಎಲ್ಲ ಬಚ್ಚಿಕ್ಕವ್ರೆ ಅನ್ಸುತ್ತೆ, ನಾವು ತಕೊಂಡ್ ತಿಂತೀವಿ ಅಂತಾನ. ಹ್ಮ್, ಇವಾಗ ಉಂಬಕ್ಕೆ ತಂದು ಹಾಕಿದಾರೆ. ಹಾ ಭಾಗ್ಯಮ್ಮ, ಅಯ್ಯೋ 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 ಅಯ್ಯೋ, ಏನಿದು ಇಷ್ಟೊಂದ್ ಥರದ ಸಿಹಿ ಅಡ್ಗೆ? ಅಬ್ಬಬ್ಬ, ಒಬ್ಬಟ್ಟು ಬಾ, ಆಮೇಲೆ ಇದು ಅದ್ಯಾತು ಮೈಸೂರು ಪಾಕು, ಲಾಡು ಎಲ್ಲ ಮಾಡ್ಸಿದಾರಲ್ಲಿ. ನನಗಂತೂ ಇದನ್ನೆಲ್ಲ ನೋಡ್ತಾ ಇದ್ರೆ ತಿಂಬಕ್ಕೆ ಮನ್ಸು ಬರ್ತಿಲ್ಲ. ಹೌದಾ? ತಿಂಬಕ್ ಮನ್ಸು ಬರ್ಲಿಲ್ಲ ಅಂತಂದ್ರೆ ಎದ್ದೋಗು, ನಿಂದು ಸೇರಿಸಿ ನಾನೇ ಉಂಡು ಬರ್ತೀನಿ. ಹಾ, ಹಂಗಲ್ವೇ, ಎಷ್ಟೊಂದ್ ಥರದ ತಿಂಡಿ ಮಾಡ್ಸವ್ರೆ ಅಂತ ಹೇಳ್ದೆ ಅಷ್ಟೇನೆ. ತಿಂಬಕ್ಕೆ ಮನ್ಸಿಲ್ದಲೇನೆ ನಾನು ಉಂಬಕ್ ಬಂದಿದ್ದೀನ? ಹಾ, ನಾನು ಹಂಗುನು ಮದ್ವಿಗೇನು ಹೋಗೋದ್ ಬೇಡ ಅನ್ಕಂಡೆ. ಹಂಗುನು ಸಾವುಕಾರ ಮನೆ ಮದ್ವೆ ಅಲ್ವಾ, ಚೆನ್ನಾಗಿ ಮಾಡ್ಸಿರ್ತಾರೆ ಅಡ್ಗೆನ ಅಂತನ ಉಂಡೋಗಕ್ಕಂತಾನೆ ಬಂದಿದ್ದೀನಿ. ಅಂತಂದ್ರಾಗೆ ನಾನು ಉಮ್ದಲೇನೆ ನನಗೆ ಬಡ್ಸಿರೋದನ್ನೆಲ್ಲ ನೀನು ಕೊಟ್ಬಿಡ್ತೀನ? ಸುಮ್ಮನ ಉಣ್ ಬಕ್ಕೆಂಡು. ಹ್ಞೂ, ಮಾತಾಡ್ಬೇಡ ನೀನು. ಮತ್ತೆ ಉಂಬಕ್ಕೆ ಬಂದಿದೆಯಂತೆ, ಉಂಬಕ್ಕೆ ಮನ್ಸು ಬರ್ತಿಲ್ಲ, ಇದನ್ನೆಲ್ಲ ನೋಡ್ತಿದ್ರೆ ಅಂತ ಹೇಳ್ತಾ ಇದೀಯಾ? ಹಾ, ಸುಮ್ಮನ ಉಣ್ಣು, ತಲೆ ಬಗ್ಗಿಸ್ಕೊಂಡು ಜಲ್ ಜಲ್ದ್.
ಗುಂಡಜ್ಜಿ, ಲಸ್ಮಕ್ಕಯ್ಯ, ಊಟ ಚೆನ್ನಾಗೈತಾ?
ಹ್ಞೂ ಕಣಪ್ಪ ರಾಜ, ಊಟ ಮಾತ್ರ ಬೋಲ್ ಚೆನ್ನಾಗಿ ಮಾಡ್ಸಿದ್ರ. ಹಾ, ಒಬ್ಬಟ್ಟನು ಚೆನ್ನಾಗಿದ್ದಾವೆ. ಹಾ, ಅತ್ಲಾಗೆ ಜಾಸ್ತಿ ಸೀನು ಆಗಿಲ್ಲ, ಜಾಸ್ತಿ ಸಪ್ಪಗೂ ಆಗಿಲ್ಲ, ಸರಿಯಾಗಿದ್ದಾವೆ, ಚೆನ್ನಾಗಿ ಬೆಂದೂ ಬೆಂದೇವೆ. ಎಣ್ಣ ಎಣ್ಣ, ಮೈಸೂರು ಪಾಕು ನಾವು ಅವಾಗ್ಲೇನೆ ಅಲ್ಲಿ ಭಟ್ರು ಅಡ್ಗೆ ಮಾಡ್ತಿದ್ರಲ್ಲ, ಅಲ್ಲಿ ಹೋಗಿ ನೋಡಿವಿ, ಮೈಸೂರು ಪಾಕ್ ಇರ್ಲೇ ಇಲ್ಲ. ಇವಾಗ ಮಾತ್ರ ಎಲ್ಲಿ ಬಂದ್ವು ಮೈಸೂರು ಪಾಕು? ಹಾ.
ಪದ್ದು, ನೀನು ಕಾವೇರಿನೂ ಹೋಗಿ ಎಲ್ಲ ತಿಂದು ಖಾಲಿ ಮಾಡ್ತೀರಾ ಅಂತನ ನಾನೇ ಬಚ್ಚಿಟ್ಟಿದ್ದೆ. ನೀವು ಬಂದೆಲ್ಲ ನಾವು ಹೊತ್ಕೊಂಡು ಹೋಗ್ತೀರಾ, ಹುಡುಗರಿಗೆಲ್ಲನ ಊಟಕ್ಕೆ ಹಾಕಕ್ಕೆ ತಿರ್ಗಿಲ್ದಂಗೆ ಆಗ್ತವೆ ಅಂತನ ನಾವೇ ಬಚ್ಚಿಕ್ಕಿದ್ವಿ. ಹಾ, ನೀವು ಆಲೇನೆ ತಿಂಬಕ್ ಹೋಗಿದ್ರಾ ಮದ್ವೆ ಆಗೋದಕ್ಕೂ ಮುಂಚೆಲೇನೆ?
ಆ, ಬಚ್ಚಿಕ್ಕಿದ್ದ ನೋಡ್ದೇನೆ ಕಾವೇರಿ, ನಿಮ್ಮ ಅಪ್ಪಯ್ಯ ಬಚ್ಚಿಕ್ಕೆವನಂತೆ, ನಾವು ಓಸು ತಕೊಂಡು ತಿಂತೀವಿ ಅಂತಾನ. ಹಾ ಯಪ್ಪ ಯಪ್ಪ, ನನಗೆ ಎರಡು ಮೈಸೂರು ಪಾಕ್ ಕೊಡಪ್ಪ, ನನಗೆ ಮೈಸೂರು ಪಾಕ್ ಅಂದ್ರೆ ಇಷ್ಟ.
ಕಾವೇರಿ, ಆಯ್ತಮ್ಮ, ತಿಂಬಿವಂತೆ ಊಟ ಆದ್ಮೇಲೆ. ಹ್ಞೂ, ಮದ್ವೆಗೆ ಬಂದಿರೋರ್ಗೆ ಎಲ್ಲರಿಗೂ ಮೈಸೂರು ಪಾಕ್ ಹಾಕೋದ್ ಬೇಡ್ವಿ, ನೀನೊಬ್ಬಳೇ ತಿಂದ್ರೆ ಆಗುತ್ತಾ? ಸರಿ ಆಯ್ತು, ಊಟ ಆದ್ಮೇಲೆ ಇನ್ನೊಂದು ಕೊಡ್ತೀನಿ, ಈಗ ತಿನ್ನು. ಹಾ, ಹಂಗೆಲ್ಲ ಕೇಳಬಾರ್ದು ಊಟ ಮಾಡ್ಬೇಕಾದ್ರೆ. ಪದ್ದು, ಊಟ ಮಾಡಿ ಬೇಗ ಬೇಗ.
ಕಾವೇರಿ ಕಾವೇರಿ, ಊಟ ಮಾಡಿ ಜಲ್ ಜಲ್ದು. ಊಟ ಆದ್ಮೇಲೆ ಇನ್ನೊಂದು ಕೊಡ್ತೈತಂತೆ ನಿಮ್ಮ ಅಪ್ಪಯ್ಯ, ನನಗೊಂದು ನಿನಗೊಂದು. ಹಾ, ಹ್ಞೂ, ಸರಿ ಆತು.
ನಿಧಾನವಾಗಿ ಊಟ ಮಾಡ್ರಿ. ಹಾಂ, ಗುಂಡಜ್ಜಿ, ಗುಲಾಬಿ.
ಸರಿ ಸಾವ್ಕಾರ್ರೆ, ಊಟ ಮಾಡ್ತೀವಿ. ಊಟ ತುಂಬಾ ಚೆನ್ನಾಗೈತೆ.
ರಾಜಾ, ಕೇಳಿ ಕೇಳಿ ಊಟಕ್ಕೆ ಬಡಿಸ್ರಿ ಅವ್ರಿಗೇನೇನು ಬೇಕು ಎಲ್ಲಾನ. ಹಾಂ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು ಬಂದಿರೋರು ಎಲ್ರೂ. ಹಾಂ.
ಸರಿ ಆಯ್ತಪ್ಪ, ನಾನು ಕಾಂತ ಇದ್ದೀವಲ್ಲ, ಊಟದ ನಾವು ನೋಡ್ಕೊಂತೀವಿ. ನೀವು ಹೋಗ್ರಿ, ಅಲ್ಲಿ ಬಂದಿರೋರ್ನೆಲ್ಲರನ್ನೂ ಮಾತಾಡಿಸಿ ಊಟ ಕಳ್ಸೋಗ್ರಿ. ಇನ್ನೇನು ಇವ್ರದ್ದು ಆಗುತ್ತೆ, ಈ ಪಂಕ್ತಿ ಆದ್ಮೇಲೆ ಇನ್ನೊಂದು ಪಂಕ್ತಿ ಕೂತ್ಕೊಂಬ್ಲಿ.
ಸರಿಯಪ್ಪ, ಆಯಿತು.
ಏ ಬಾನು, ಮೈಸೂರು ಪಾಕ ತಿನ್ಲಿಲ್ಲ ಅಂದ್ರೆ ನನಗೆ ಕೊಡು, ಹಂಗೆ ಎಲೆಯಾಗ ಬಿಡಬೇಡ ಹಂಗ. ಅಯ್ಯೋ ಸಾಕಮ್ಮ, ನಮ್ದು ಬೇಟ ಆಯ್ತಲ್ಲ ಮನೇಲಿ, ಮನೇಲಿ ಬೇಟ ತಿಂತೈತೆ, ಅದಕ್ಕೆ ತಗೊಂಡೋಗ್ತೀನಿ. ನಮ್ದಕ್ಕೆ ಮೈಸೂರು ಪಾಕು ಈ ಸಿಹಿ ಎಲ್ಲ ಇಷ್ಟನೇ ಆಗಲ್ಲ, ನಮ್ದು ಬೇಟಾಗೆ ಇಷ್ಟ ಆಗುತ್ತೆ, ಅದಕ್ಕೆ ತಗೊಂಡೋಗ್ತೀನಿ ಬಿಡು. ಅಯ್ಯೋ, ನಿಮ್ದು ಬೇಟಾಗೆ ಊಟಕ್ಕೆ ಕಳ್ಸು, ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಲಿ. ಆ ಮೈಸೂರು ಪಾಕ್ ತಿನ್ಲಿಲ್ಲ ಅಂತಂದ್ರೆ ಸುಮ್ಮನೆ ನನಗೆ ಹಾಕು, ಸುಮ್ಮನೆ ಏನ್ ಕೈಯಾಗ ಹಿಡ್ಕೊಂಡು ಹೋಗ್ತೀಯ ಮಂತಕ ನಾನು ನಿನ್ ಮಗನೇನೆ ಇಲ್ಲಿ ಕಳ್ಸು, ಬಂದು ಊಟ ಮಾಡ್ಕೊಂಡು ಹೋಗ್ಲಿ. ಆಯ್ತು ಬಿಡು ಸಾಕಮ್ಮ, ನಿಮ್ದಕ್ಕೆ ಕೊಟ್ಟು ಹೋಗ್ತೀನಿ, ನಮ್ದು ಬೇಟಾಗೆ ಇಲ್ಲಿಗೆ ಊಟ ಮಾಡ್ಲಿಕ್ಕೆ ಕಳಿಸ್ತೀನಿ. ಹಾ. ಏ ಗುಂಡಜ್ಜಿ, ಗುಂಡಜ್ಜಿ, ನೀನು ಅಷ್ಟೇನೆ ಮೈಸೂರು ಪಾಕ ನನಗೆ ಕೊಡು. ನೀನು ಮೊಮ್ಮಗು ಅಂತ ಹೇಳಿ ಮಂತಕ್ಕೆಲ್ಲ ದಾರಿಗೆ ಎಲ್ಲ ಇಟ್ಕೊಂಡು ಹೋಗ್ಬೇಡ. ಅವನು ಇಲ್ಲಿಗೆ ಬತ್ತಾನೆ, ನಿನ್ ಮೊಮ್ಮಗ ಮಂಜ, ಅವ್ನ್ ರಂಗ ಎಲ್ಲಾರು ಬತ್ತಾರೆ ಊಟಕ್ಕೆ ಅಂತ ಹೇಳ್ದಲ್ಲ. ಹಾ, ಇನ್ನೇನ್ ಮಂತಕ್ಕೆ ತಗೊಂಡೋಗ್ಬೇಡ. ನಾನ್ಯಾಕೆ ಮಂತಕ್ಕೆ ತಗೊಂಡೋಗೋಣ ಸಾಕಮ್ಮ, ನಾನು ತಿಂತೀನಿ ಕಣೆ. ನನ್ಗೂ ಮೈಸೂರು ಪಾಕ ಅಂದ್ರೆ ಇಷ್ಟ. ಹಾ, ಚೆನ್ನಾಗೈತೆ ಮೈಸೂರು ಪಾಕು. ಏ ಸಾಕಮ್ಮ, ನಿನ್ಗೆ ಹಾಕಿ ಹೇಳ್ತಾನೆ, ತಿನ್ನು ಸುಮ್ಮನೆ. ಹಾ, ಎಲ್ಲಾರನು ಏನ್ ಕೇಳ್ತಿ, ನನಗೆ ಕೊಡ್ರಿ ನನಗೆ ಕೊಡ್ರಿ ಅಂತಾನೆ. ಅಯ್ಯ, ಏನು ಮೈಸೂರು ಪಾಕ್ ಎಂದು ತಿಂದಿಲ್ಲ ಮಂಗಾಡ್ತಿಯಲ್ಲಿ, ಎಲ್ಲಾರ್ಗು ಇಷ್ಟಾನೆ. ಮತ್ತೀಗ ಇಷ್ಟ ಇಲ್ದಿದ್ರು ಮನೆಗಾದ್ರೂ ತಗೊಂಡೋಗ್ತಾರೆ, ಅವ್ರ ಮಕ್ಕಳು ಮೊಮ್ಮಕ್ಳಿಗೆ ಕೊಡ್ತಾರೆ. ನೀನಂತೂ ನನಗೆ ಕೊಡ್ರಿ ನನಗೆ ಕೊಡ್ರಿ ಅಂತೀಯಲ್ಲ, ಹಾಕಿರೋ ತಿನ್ನು ಸಾಕು. ಏ ಒಬ್ಬೊಬ್ರು ಸಕ್ಕರೆ ಕಾಯಿಲೆ ಇರೋರು ತಿಂಬಲ್ಲ, ತಿಂದಲೇನೆ ಹಂಗೆ ಎಲೆಗೆ ಬಿಟ್ಟು ಹೋಗ್ತಾರೆ. ಸುಮ್ಮನೆ ಯಾಕೆ ಅಧ್ವಾನ ಮಾಡೋದು, ನನಗಾದ್ರೂ ಕೊಟ್ರೆ ನಾನಾದ್ರೂ ತಿಂತೀನಿ ಅಂತ ಹೇಳಿದ್ದ ಅಷ್ಟೇನೆ. ಹ್ಞೂ, ಎಲೆಗೆ ಬಿಡ್ಬೇಡ್ರಿ ಕೊಡ್ರಿ ಅಂತಾನೆ. ನಾವು ತಿಮ್ಮಂಗಿದ್ರೆ ತಿಮ್ಲೇಳು, ತಿಂದಿದ್ದೆ ಕೊಡ್ರಿ ಅಂತ ಕೇಳಿದ್ದ ಅಷ್ಟೇನೆ. ನೀನೇನೆ ತಾಯಿ ಎಲ್ಲದಕ್ಕೂ ಮದ್ದಿದಾಗ ಬತ್ತೀಯಮ್ಮ, ನಂದೊಂದೆಲ್ಲಿ ಇಕ್ಲಿ ಅಂತ. ಸುಮ್ಮನೆ ಉಣ್ಣು ನಿನ್ ಪಾಡಿಗೆ ನೀನು. ಹಾ, ನನ್ನ ಸುದ್ದಿ ಯಾಕೆ ನಿನಗೆ? ಅಡುಗೆ ಎಲ್ಲ ಚೆನ್ನಾಗೈತಲ್ಲೇನೆ ಶಿವಮ್ಮ? ಹಾ, ನಮ್ ಸಿದ್ಧ ಇಂಥದ್ರಾಗೆಲ್ಲನ ಹೇಳಿಸ್ಕೆಮಲ್ಲ ಅಡುಗೆ ಮಾಡ್ಸೋದ್ರಾಗ ಮಾತ್ರನ, ಈ ಮದ್ವೆ ಕಾರ್ಯಗಳಿಗೆಲ್ಲನ ಮುಂದ್ ನಿಂತ್ಕೊಂಡು ಮಾಡಿಸ್ಬಿಡ್ತಾನೆ. ಭಟ್ರಿಗೆ ಹೇಳಿ ಹೇಳಿ ಚೆನ್ನಾಗಿ ಮಾಡ್ಬೇಕು ಅಂತಾನೆ. ಹಾ, ಹ್ಞೂ ಹ್ಞೂ, ಚೆನ್ನಾಗೈತೆ, ಉಣ್ಣು ಉಣ್ಣು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.